ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. K G N News Hukkeri YouTube channel Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್.
ಮೊದಲನೇದಾಗಿ ನಮ್ಮ ದೇಶದ ಎಲ್ಲ ನನ್ನ ಅನ್ನದಾತರಿಗೆ, ರೈತರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತಿನ ದಿವಸ ದಿನಾಂಕ ಇಪ್ಪತ್ತೆಂಟು ಹತ್ತು ಇಪ್ಪತ್ತೈದರಂದು ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ ನಾವು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರು ಕೂಡಿಕೊಂಡು ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಕಬ್ಬು ಹೆಚ್ಚು ಬೆಳೆಯುವಂಥ ಪ್ರದೇಶ ನಮ್ಮ ಬೆಳಗಾವಿ ಜಿಲ್ಲೆಯಾಗಿದ್ದು, ಅದರ ಜೊತೆ ಬಾಗಲಕೋಟೆ ಜಿಲ್ಲೆಯೂ ಇದೆ. ಹಾಗಾಗಿ ಸುಮಾರು ತಿಂಗಳ ಕಾಲ ನಮ್ಮ ಎಲ್ಲ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಸರ್ಕಾರಗಳಾಗಲಿ, ಅಧಿಕಾರಿಗಳಾಗಲಿ ನಮ್ಮ ರೈತರಿಗೆ ಒಂದು ಒಳ್ಳೆಯ ಬೆಲೆಯನ್ನು ಕೊಟ್ಟದ್ದಾದ್ರೆ ಭಾಳ ಒಂದು ಚಲೋ ಆಗ್ತಿತ್ತು. ಆದರೆ ಇವತ್ತಿಗೆ ಎಲ್ಲ ಈ ದಿನಮಾನಗಳಲ್ಲಿ ನೋಡಿದಾಗ, ಸುಮಾರು ಒಂದು ಹತ್ತು ಇಪ್ಪತ್ತು ವರ್ಷದಿಂದ ನೋಡಿಕೊಂಡು ಬಂದಾಗ ಯಾವ ಬೆಲೆಗಳು ಕಡಿಮೆ ಆಗಿದಾವೆ ಅನ್ನೋದನ್ನು ತಾವೆಲ್ಲರೂ ಅರಿತುಕೊಳ್ಳಬೇಕು, ತಿಳಿದುಕೊಳ್ಳಬೇಕು. ಯಾಕಂದರೆ ನೀವು ರೈತರ ಮಕ್ಕಳನ್ನೇ ಇದ್ದೀರಿ. ನಮ್ಮ ರೈತ ಬದುಕುವಂಥ ಸ್ಥಿತಿ ಇವತ್ತಿಗೆ ಎಂಬತ್ತು ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕ, ಇಲ್ಲಿವರೆಗೂ ಕೂಡ ನಮ್ಮ ರೈತರಿಗೆ ಬೆಳೆದಂಥ ಬೆಳೆಗೆ ನಿಜವಾದಂಥ ಒಂದು ಬೆಲೆ ಸಿಗ್ತಾ ಇಲ್ಲ. ಎಷ್ಟು ದಿವಸ ಹೀಗೆ ಹೋರಾಟ ಮಾಡೋದು ಬೀದಿಯೊಳಗೆ ನಿಂತು ಅನ್ನೋದು ಅದು ಒಂದು ಚರ್ಚೆ ಆಗ್ತಾ ಇದೆ ನಮ್ಮ ರೈತರಲ್ಲಿ.
ಯಾಕಂತಂದ್ರೆ ತಾವೆಲ್ಲರೂ ನಮ್ಮ ರೈತರನ್ನ ಒಡೆದು ಆಳುವಂಥ ನೀತಿಯನ್ನು ನೀವು ಅನುಸರಿಸಿದ್ದೀರಿ. ಸರ್ಕಾರಗಳು ಯಾವುದೇ ಸರ್ಕಾರ ಇರಲಿ, ನಾವು ತಮಗೆ ಈ ಒಂದು ವಾಹಿನಿ ಮುಖಾಂತರ ನಾನು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂತಂದರೆ, ದಿನನಿತ್ಯ ನಮ್ಮ ರೈತ ಬೆಳೆದಂಥ ಬೆಳೆಗೆ ಯೋಗ್ಯವಾದ ಬೆಲೆಯನ್ನು ಕೊಡಲಿಕ್ಕೆ ಆಗದೇ ಇದ್ದರೆ ಪರಿಸ್ಥಿತಿಯನ್ನು ಮುಂದೆ ಬಹಳ ವಿಕೋಪಕ್ಕೆ ಹೋಗ್ತದೆ. ಯಾಕಂದರೆ ನಮ್ಮ ರೈತ ಇವತ್ತಿಗೆ ಎಷ್ಟೇ ದುಡಿದ್ರೂ, ಎಷ್ಟೇ ಕಷ್ಟಪಟ್ಟು ದುಡಿದು ಏನು ಮಾಡಿದರೂ ಸಹಿತ ಇವತ್ತು ನಮ್ಮ ರೈತ ಸಾಲಗಾರನ ಆಗಿದ್ದಾನೆ ಹೊರತು ಶ್ರೀಮಂತ ಆಗಿಲ್ಲ. ತಾವೆಲ್ಲ ನೋಡ್ತಾ ಇದ್ದೀರಿ, ಇವತ್ತಿಗೆ ಬಂಗಾರದ ಬೆಲೆ ಎಲ್ಲೈತಿ, ಗೊಬ್ಬರದ ಬೆಲೆ ಏನಾಯಿತು, ಎರಡು ಸಾವಿರ ರೂಪಾಯಿ ಚೀಲ ಬ ಗೊಬ್ಬರ ಬೆಲೆ, ಬಂಗಾರ ಬೆಲೆ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ. ನಮ್ಮದು ಒಂದು ಚೀಲ ಜೋಳಕ್ಕನೂ ಅಷ್ಟೇ ಐತಿ, ಭತ್ತಕ್ಕನೂ ಅಷ್ಟೇ ಐತಿ, ಎಲ್ಲದಕ್ಕೂ ರೇಟ್ ಅಷ್ಟೇ ಐತಿ. ಸುಮಾರು ಕಬ್ಬಿಗೆ ನಾನು ನನಗೆ ತಿಳಿದಂಥ ಒಂದು ವಿಚಾರದೊಳಗೆ ಇವತ್ತೊಂದು ಟನ್ ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ಮಟ್ಟ ಕೊಟ್ರೂ ಏನು ತೊಂದರೆ ಇಲ್ಲ ನಿಮಗೆ. ನೀವು ಅದೆಲ್ಲ ಗೊತ್ತಿದ್ದರೂ ಸಹಿತ ಇವತ್ತು ಎಲ್ಲ ಕಾರ್ಖಾನೆದವರು ಏನು ಮಾಡ್ತೀರಿ ಅಂತಂದ್ರೆ ನಮ್ಮ ರೈತರಿಗೆ ಮೋಸ ಮಾಡಿ ತಾವು ಒಂದು ಬಿಟ್ಟು ನಾಲ್ಕು ನಾಲ್ಕು ಕಾರ್ಖಾನೆಗಳನ್ನು ಹಾಕತ್ತೀರಿ. ನೀವು ಹೆಂಗೆ ಹಾಕ್ತೀರಿ ಅನ್ನೋದು ತಾವು ವಿಚಾರ ಮಾಡಿರಿ. ಇವತ್ತಿಗೆ ಅದರ್ ಪ್ರಾಡಕ್ಟ್ಸ್ ಕಬ್ಬಿನಲ್ಲಿ ಬರ್ತಕ್ಕಂಥ ಮೊಲಾಸಸ್ ಆಗಲಿ, ಸ್ಪಿರಿಟ್ ಆಗಲಿ, ಇಥನಾಲ್ ಆಗಲಿ, ಬಗ್ಯಾಸ್ ಆಗಲಿ, ಇನ್ನೂ ಕೂಡ ಹಲವಾರು ಉತ ಉಪ ಉತ್ಪನ್ನಗಳ ಬರ್ತಾವೆ. ಅವನ್ನೆಲ್ಲನೂ ಕೂಡ ಲೆಕ್ಕ ಹಾಕಿದಾಗ ಸುಮಾರು ನಿಮಗೆ ಸಾಕಷ್ಟು ಆದಾಯ ಬರ್ತದೆ. ಅದನ್ನೆಲ್ಲವನ್ನು ಕೂಡ ನಾವು ಏನೂ ಕೇಳ್ತಾ ಇಲ್ಲ. ನಮ್ಗೆ ಮೂ ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ರೂಪಾಯಿ ಒಂದು ಟನ್ನಿಗೆ ಕಬ್ಬಿನ ಬಿಲ್ ಕೊಡ್ರಿ ಅಂತೇಳಿ ಇವತ್ತಿಗೆ ಬೀದಿ ಬೀದಿ ಎಲ್ಲಿ ಸ್ಟ್ರೈಕು ಇವು ನೋಡ್ತಾ ಇದ್ದೀರಿ. ಎಲ್ಲ ರೈತರನ್ನು ಬಿಟ್ಟು ಮಾಡೋದು ತಮಗೆಲ್ಲ ಚಂದ ಅನ್ನಿಸ್ತದನ? ನಿಮಗೆ ನಿಜವಾದಂಥ ಒಂದು ಕಳಕಳಿ ರೈತರ ಮೇಲಿದ್ರೆ ಪ್ರತಿಯೊಬ್ಬರು ರಾಜಕಾರಣಿಗಳನ್ನು ನೋಡಿರಿ, ತಾವೆಲ್ಲರೂ ಕೂಡ ಹಸಿರ ಶಾಲನ್ನು ಹೊತ್ಕೋತೀರಿ, ನಮ್ಮ ದೇಶದ ರೈತ ಬೆನ್ನೆಲುಬಂತೀರಿ, ರೈತರ ಬಗ್ಗೆ ಸಾಕಷ್ಟು ಒಂದು ಒಳ್ಳೆಯ ರೀತಿ ಮಾತಾಡ್ತೀರಿ. ಆದರೆ ಕೆಲಸ ಮಾತ್ರ ಶೂನ್ಯ. ಯಾರು ಇವತ್ತು ನಮ್ಮ ದೇಶದಲ್ಲಿ ಎಷ್ಟೇ ಸರ್ಕಾರಗಳು ಬಂದರೂ ಕೂಡ ನಮ್ಮ ರೈತರ ಪರವಾದಂಥ ಒಂದು ವಿಶೇಷವಾದ ಬಜೆಟ್ಟನೂ ಇಲ್ಲ, ಯಾವುದೂ ಏನೂ ಮಂಡನೆ ಇಲ್ಲ. ಎಲ್ಲದಕ್ಕೂ ನೀವು ಬಜೆಟ್ ಮಂಡನೆ ಮಾಡ್ತೀರಿ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ. ಇವತ್ತಿಗೆ ನಮ್ಮ ರೈತರ ಬಗ್ಗೆ ಬಜೆಟ ಏನೂ ಮಾಡ್ತಾ ಇಲ್ಲ. ರೈತರಿಗಾಗಿ ಏನು ಮಾಡಿದಿರಿ ಹೇಳ್ರಿ? ನಾವು ನಿಮ್ಮನ್ನು ಏನು ಭಿಕ್ಷಾ ಕೇಳತ್ತಿಲ್ಲ. ನಾವು ಕೊಟ್ಟಂಥ ನಮ್ಮ ತೆರಿಗೆ ಹಣದಲ್ಲಿ ನೀವೆಲ್ಲರೂ ಚೊನ್ನ ಚಡ್ಡಿ ಬನಿಯನ ಎಲ್ಲ ಹಾಕ್ತಾ ಇದ್ದೀರಿ, ಅಂಗಿ ಚೊನ್ನ ತೊಡ್ತಾ ಇದ್ದೀರಿ, ಇವತ್ತಿಗೆಲ್ಲ ಐಶ್ವರ್ಯ ಆರಾಮ ಬದುಕನ್ನು ಸಾಗಿಸ್ತಾ ಇದ್ದೀರಿ. ನಾವು ರೈತನಿಂದ ನಾವು ಸಾಕಷ್ಟು ನಿಮಗೆ ತೆರಿಗೆಯನ್ನು ಕೊಡ್ತೇವೆ. ಯಾಕೆ ಈ ಮಾತನ್ನು ನಾವು ನಿಮ್ಮನ್ನು ಕೇಳ್ತೇವೆ ಅಂತಂದ್ರೆ ನಿಮ್ಗೆ ಅಷ್ಟು ನಿಮಗೆ ಕರುಣೆ ಇಲ್ವಾ? ನಿಮಗೆ ರೈತರ ಬಗ್ಗೆ ಕರುಣೆ ಬರ್ತೈತಿಲ್ಲ ನಿಮಗೆ ಒಂದು ಎಳಷ್ಟಾದ್ರೂ? ನಮ್ಮ ರೈತ ಹಗಲಿ ರಾತ್ರಿ ದುಡಿತಾನೆ, ಅವನು ನಿಜವಾದಂಥ ಒಂದು ಒಳ್ಳೆಯ ಬೆಲೆ ಕೊಡಬೇಕು. ನಾವೇ ನಿಮ್ಗೆ ಐದು ಸಾವಿರ ಹತ್ತು ಸಾವಿರ ಕೊಡಂತ ಕೇಳ್ತಾ ಇಲ್ಲ.
ಆದರೂ ಸಹಿತ ನಾನು ಈ ವಾಹಿನಿ ಮುಖಾಂತರ ಕೇಂದ್ರ ಸರ್ಕಾರದ ಒಂದು ಕಟ್ಟಳೆ ಇದೆ ಕಬ್ಬಿಗೆ ಸಕ್ಕರೆ ಮಾರಾಕ, ಅದ್ರ ಜೊತೆ ರಾಜ್ಯ ಸರ್ಕಾರ ಕೇಂದ್ರ ಮೇಲೆ ಹಾಕ್ತಾರೋ, ಕೇಂದ್ರದವರು ರಾಜ್ಯ ಸರ್ಕಾರ ಮೇಲೆ ಹಾಕ್ತಾರೆ. ದಯವಿಟ್ಟು ನಾವು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಇವತ್ತಿಗೆ ರಾಜ್ಯ ಸರ್ಕಾರದವರು ಎಲ್ಲ ಕಾರ್ಖಾನೆಗಳಿಗೆ ಗಳಿಗೆ ಪ್ರತಿ ವರ್ಷವೂ ಸುತ್ತಲೇ ಹೊರಡಿಸ್ತಾರೆ. ಮುಂದೆ ಹದಿನೈದು ದಿವಸದಾಗ ನಮ್ಮ ರೈತಿಗೆ ಕಬ್ಬು ಹಚ್ಚಿದ ಹದಿನೈದು ದಿವಸದಾಗ ಬಿಲ್ ಕೊಡ್ರಿ ಅಂತೇಳಿ ಯಾರು ಕೊಡಿಸಿದಾರೆ ಪುಣ್ಯಾತ್ಮರೇ? ಯಾವ ಸರ್ಕಾರಗಳು ಕೊಡಿಸಿದ್ದಾರೆ? ನೀವು ಅಲ್ಲಿ ಕುಂತು ಹೇಳ್ತೀರಿ, ನೀವು ಆದೇಶ ಮಾಡ್ತೀರಿ, ಆ ಆದೇಶಕ್ಕೆ ಒಂದು ಕೌಡೆ ಆದಂಥ ಕಿಮ್ಮತ್ತನೂ ಯಾರೂ ಕೊಡಂಗಿಲ್ಲ ಫ್ಯಾಕ್ಟ್ರಿ ಅವರು. ಅದಕ್ಕೆಲ್ಲ ಕಾರಣೀಭೂತರು ನೀವು ಸರ್ಕಾರದವರ. ನೀವು ನಿಮ್ಮದೇ ಆದಂಥ ಒಂದು ವ್ಯವಸ್ಥೆ, ರೈತಂದು ಭಾಳ ಬಂಗಾರ ಆಗ್ಬೇಕತ್ತಿದ್ರೆ ನೀವು ಯೋಗ್ಯವಾದ ಬೆಲೆಯನ್ನು ಕೊಡ್ರಿ ಒಂದನೇದ್ದು. ಎರಡನೇದ್ದು, ಈ ಏನು ಪ್ರಾಡಕ್ಟ್ ಮಾಡ್ತಾರಲ್ಲ ಸಕ್ಕರೆ, ಈ ಸಕ್ಕರೆ ವ್ಯವಸ್ಥೆಯನ್ನು ನೀವು ಹದಿನೈದು ದಿವಸಕ್ಕೊಮ್ಮೆ ಸರ್ಕಾರನ ಬಿಲ್ ಕೊಡಬೇಕಂತೇಳಿ ನಾನು ನಾನು ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಸರ್ಕಾರ ನೀವು ಹದಿನೈದು ದಿವಸಕ್ಕೊಮ್ಮೆ ಕೊಟ್ಟದ್ದ ಬಿಲ್ ಆದ ಬಿಲ್ ಆದ್ರೆ ನೀವು ನಮ್ಮ ರೈತನ ಬಾಳೆ ಹಸನಾಗ್ತತಿ, ಅವ ತೆಗೆದಂಥ ಬಡ್ಡಿ ವ್ಯವಸ್ಥೆ ಬಡ್ಡಿ ಒಳಗೂ ಅವಾಗ ಉಳಿತಾಯ ಆಗ್ತತಿ. ತಾವು ಆ ಸಕ್ಕರೆಯನ್ನು ತಾವೇ ಸರ್ಕಾರನ ಮಾರಿಕೊಂಡು ತಾವು ತಮ್ಮ ದುಡ್ಡನ್ನು ಭರಣಾ ಮಾಡಿಕೊಳ್ಳಬೇಕು. ಈ ವ್ಯವಸ್ಥೆ ಮಾತ್ರ ನಮ್ಮ ಸರ್ಕಾರದವರು ಮಾಡಿದ್ರೆ ಹದಿನೈದು ದಿವಸಕ್ಕೊಮ್ಮೆ ಬಿಲ್ಲ ಕೊಡೋಕೆ ಸಾಧ್ಯ ಐತಿ, ಚಲೋ ಆಗ್ತೈತೆ ಅನ್ನೋದನ್ನು ನಾನು ಈ ಒಂದು ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಇವತ್ತು ಇವತ್ತು ನಡೀತಾ ಇದ್ದದ್ದನ್ನು ಬೇರೆ. ದಯವಿಟ್ಟು ನಮ್ಗೆ ಎಲ್ಲ ಒಂದು ರಾಜಕೀಯ ಧುರೀಣರಲ್ಲಿ ಆಗಲಿ, ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಗಾಗಲಿ, ಎಲ್ಲರಿಗೂ ಕೂಡ ನಾನು ವಿನಂತಿಪೂರ್ವಕವಾಗಿ ರೈತರ ಪರವಾಗಿ ನಾನು ತಾವು ಈ ಒಂದು ಕುಚೇಷ್ಟೆಯನ್ನು ಬಿಟ್ಟು, ಈ ಒಂದು ನಾಟಕವನ್ನು ಬಿಟ್ಟು ನೀವು ಒಳ್ಳೆಯ ಪರದೆ ಮೇಲೆ ಬಂದ ನಮ್ಮ ರೈತರಿಗೆ ಒಂದು ಒಳ್ಳೆಯ ಬಿಲ್ ಕೊಟ್ಟ ಒಂದು ಮಾದರಿ ಎನಿಸೋತೀರಿ. ನಿಮ್ಮನ್ನೆಲ್ಲ ನಾವು ಒಳ್ಳೆಯ ರೀತಿಯಿಂದ ಕಾಣ್ತೇವೆ ಅನ್ನೋದನ್ನು ನಾನು ಒಂದೆರಡು ಮಾತು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ. ಜೈ ಹಿಂದ್.
ತಮ್ಮ ಹೆಸರು ತಮ್ಮ ಹೆಸರೇನ್ರಿ ಸರ್?
ನನ್ನ ಹೆಸರು ಬೆಳಗಾವಿ ಜಿಲ್ಲಾ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ್ ಬೇಟಿ ಬನ. ನಾನು ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷನಾಗಿ ನನ್ನ ಹೆಸರು ಪಿ ಎಸ್ ಬೋಗೂರ್.